ಎಲ್ರಿಗೂ ನಮಸ್ಕಾರ, ನಾನು Rekha Preethi. Welcome back to my YouTube channel. ನಾನಿದ್ದೀನಿ ಇವತ್ತು pottery town. ಪ್ರತಿ ವರ್ಷ ಗಣೇಶ ಮೂರ್ತಿಗಳನ್ನು ನಾನು ನಿಮಗೆ ತೋರಿಸ್ತೀನಿ. ಮಾವಳ್ಳಿ ಗಣೇಶ ಆಗಿರ್ಬೋದು, ಹಲವಾರು ಕಡೆ ಗಣೇಶಗಳನ್ನು ತೋರಿಸಿದ್ದೀನಿ, ಗಣೇಶ ಮೂರ್ತಿಗಳನ್ನ. ಆದರೆ ಈ ವರ್ಷದ ವಿಶೇಷತೆ ಏನು ಅಂತಂದರೆ, ನಾವು ಮಹಿಳೆಯರಾಗಿ ಮಹಿಳೆಯರೇ ಗಣಪತಿ ತಯಾರು ಮಾಡುವಂಥ ಇಬ್ಬರು ಅಪರೂಪದ ವ್ಯಕ್ತಿಗಳನ್ನು ನಾನು ನಿಮಗೆ ಮೀಟ್ ಮಾಡಿಸೋದಕ್ಕೆ ಈ ಎಪಿಸೋಡನ್ನು ಮಾಡ್ತಾ ಇದ್ದೀನಿ. ಸೊ ಅವ್ರು ಯಾರು ಆ್ಯಂಡ್ ಎಷ್ಟು ವರ್ಷದಿಂದ ಗಣೇಶ ಮಾಡ್ತಾ ಇದ್ದಾರೆ ಆ್ಯಂಡ್ ಯಾವ್ಯಾವ ಥರದ ಗಣೇಶ ಮಾಡ್ತಾ ಇದ್ದಾರೆ ಆ್ಯಂಡ್ pottery town ನಲ್ಲಿ ಯಾವ್ಯಾವ ಥರದ ಗಣೇಶ ಮೂರ್ತಿಗಳು ಈ ವರ್ಷ ಪ್ರದರ್ಶನಗೊಳ್ತಾ ಇದೆ ಆ್ಯಂಡ್ ಜನ ಹೇಗೆ ಕೊಂಡ್ಕೊಳ್ತಾ ಇದ್ದಾರೆ ಆ್ಯಂಡ್ ವ್ಯಾಪಾರ ಹೇಗಿದೆ, ಈ ಎಲ್ಲ ಚಿತ್ರಣಗಳನ್ನು ಕೂಡ ಇವತ್ತಿನ ವ್ಲಾಗಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ನಾನು ಹೇಳಿದ್ನಲ್ಲ, ಇವತ್ತು ವಿಮೆನ್ ಎಂಪವರ್ಮೆಂಟ್ ಹೇಗೆ ನಡೀತಾ ಇದೆ Ganesha idols ತಯಾರು ಮಾಡುವಂಥ ಒಂದು ವಿಭಿನ್ನವಾದ ಡಿವಿಷನ್ನಲ್ಲಿ ಅನ್ನೋದನ್ನ ನಾನು ನಿಮಗೆ ಈ ವ್ಲಾಗಲ್ಲಿ ತೋರಿಸ್ತಾ ಹೋಗ್ತೀನಿ. ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತೋದನ್ನ ಮರಿಬೇಡಿ, ಹಾಗೆ ವಿಡಿಯೋ ಲೈಕ್ ಆ್ಯಂಡ್ ಶೇರ್ ಮಾಡೋದನ್ನ ಕೂಡ ಮರಿಬೇಡಿ. ಆ್ಯಂಡ್ ನಾನಿದ್ದೀನಿ ಇವತ್ತು pottery town ನಲ್ಲಿ ಇರುವಂಥ ನಿರ್ಮಲಾ ಅವರ ಶಾಪ್ನಲ್ಲಿ. ಸೊ ನಿರ್ಮಲಾ ಯಾರು ಅಂತಂದರೆ ನನ್ನ ಹಿಂದೆ ಇರುವಂಥ ಆಲ್ರೆಡಿ ಅವರು ಬ್ಯುಸಿ ಆಗ್ಬಿಟ್ಟಿದ್ದಾರೆ ಗಣೇಶ ಮೂರ್ತಿಗಳನ್ನ ಮಾಡೋದ್ರಲ್ಲಿ. ಸೊ ಸಾಕಷ್ಟು ಪ್ರಶ್ನೆಗಳಿದೆ ನನಗೆ. ಬೀಯಿಂಗ್ ಅ ವುಮೆನ್ ಅವರು ಈ ಥರದ ಒಂದು ಏನು ಡಿವಿಷನಲ್ಲಿ ಕೆಲಸ ಮಾಡೋದು ಹೇಗಿರತ್ತೆ ಆ್ಯಂಡ್ ಸಾಕಷ್ಟು ಪ್ರಶ್ನೆಗಳಿದೆ. ನೀವು ವ್ಲಾಗ್ ನೋಡ್ತಾ ಇರೋರು ನಿಮಗೂ ಅನ್ಸತ್ತೆ. ಸಾಧ್ಯವಾದಷ್ಟು ನಾವು ಗಂಡಸರು ಮಾಡೋದನ್ನ ನೋಡಿದ್ದೀವಿ ಆ್ಯಂಡ್ ಒಂದು ಚಕ್ರ ಇಟ್ಕೊಂಡು ಈ ಥರ ಪಾಟ್ರೀಸ್ ಮಾಡೋದು ಆ್ಯಂಡ್ ಗಣೇಶ ತಯಾರು ಮಾಡೋದು, ಗಣೇಶ ವ್ಯಾಪಾರ ಮಾಡೋದು, ಇದು ಬರೀ ಗಂಡಸರ ಕೆಲಸ ಅಂತಲೇ ನಮ್ಮ ತಲೆನಲ್ಲಿ ಒಂದು ಐಡಿಯಾ ಇರುತ್ತೆ. ಆದರೆ ಮಹಿಳೆಯರು ಕೂಡ ಈ ಕೆಲಸದಲ್ಲಿ ತೊಡಕೊಂಡಿದ್ದಾರೆ ಅಂತ ಹೇಳೋದಕ್ಕೆ ನಂಗೆ ಬಹಳ ಹೆಮ್ಮೆ ಆಗತ್ತೆ. ಸೊ ಹೇಗಿರುತ್ತೆ ಅವರ ಜೀವನ ಆ್ಯಂಡ್ ಈ ಕೆಲಸ ಹೇಗಿರುತ್ತೆ, ಅದೆಲ್ಲ ಪ್ರಶ್ನೆಗಳಿಗೂ ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ ಉತ್ತರ ಕೊಡ್ತಾ ಹೋಗ್ತೀನಿ. ಸೊ ತಡ ಮಾಡದೆ ನನ್ನ ಜೊತೆಗಿರುವಂಥ ನಿರ್ಮಲಾ ಮೇಡಮ್ ಅವ್ರನ್ನ ಇಂಟ್ರಡ್ಯೂಸ್ ಮಾಡಿಸ್ಬಿಡ್ತೀನಿ. ನನ್ನ ವ್ಯೂವರ್ಸ್ಗೆಲ್ಲ ಹಾಯ್ ಮಾಡ್ಬಿಡಿ.
ನಮಸ್ಕಾರ, ಹಾಯ್.
ಓಕೆ, ಸೊ ಅವ್ರು ಬ್ಯುಸಿ ಇದ್ರೂ ಕೂಡ ಸಮಯ ಮಾಡಿಕೊಂಡು ನಮ್ಮ ವ್ಲಾಗ್ಗೆ ಮಾತಾಡೋದಕ್ಕೆ ಒಪ್ಕೊಂಡಿದ್ದಾರೆ. And thanks to Poojith also ಈ ಇಂಟರ್ವ್ಯೂನ ಅರೇಂಜ್ ಮಾಡಿಕೊಟ್ಟಿದ್ದಕ್ಕೆ. ಸೊ ತಡ ಮಾಡದೆ ನನ್ನ ಹತ್ರ ಇರುವಂಥ ಒಂದಷ್ಟು ಪ್ರಶ್ನೆಗಳನ್ನ ಅವ್ರಿಗೆ ಕೇಳ್ತೀನಿ, ಅವರಿಂದ ಉತ್ತರ ಏನು ಸಿಗತ್ತೆ ಅಂತ ನೋಡೋಣ.
ನಾವು ಕುಂಬಾರಿಕೆ ಅಂತ ಹಾಕ್ತೀವಿ.
ಹ್ಮ್
ಕುಂಬಾರಿಕೆ ಅಂದ್ರೆ ಇವಾಗಿಂದಲ್ಲ, ಇದು ಪುರಾತನ ಕಾಲದ್ದು.
ಹ್ಮ್ ಹ್ಮ್
ನಮ್ಮ ತಾತ ಈ ಬೆಂಗಳೂರಲ್ಲಿ ನಮ್ಮ ತಾತ ಅವ್ರು ಫಸ್ಟ್ ಮಾಡ್ತಿದ್ರು. ನಮ್ಮ ತಾತ ಅವ್ರಾದ್ಮೇಲೆ ನಮ್ಮ ತಂದೆಯವರು, ನಮ್ಮ ತಂದೆಯವ್ರು ಆದ್ಮೇಲೆ ಇವಾಗ ನಾವು ಮಾಡ್ತಿದೀವಿ.
ಹ್ಮ್
ನೆಕ್ಸ್ಟು ನಮ್ಮ ಮಕ್ಳಿಗೂ ಬರಬೇಕು ಅಂತ ಆಸೆ ಪಡ್ತೀವಿ, ಮಾಡ್ಕೊಂಡು ಬರ್ತೀವಿ.
ಓಕೆ, ಅಂದರೆ ನೀವು ಹುಟ್ಟಿದಾಗಿಂದಾನು ಈ ಕೆಲಸ ನೋಡ್ತಾ ಇದ್ದೀರಾ?
ಹಾಂ, ಹುಟ್ಟಿ ಬೆಳೆದಿದ್ದೆಲ್ಲ ಇದೇ ಏರಿಯಾನೇ.
ಹ್ಮ್
ಹಂಗಾಗಿ ಆಗ್ಲಿಂದನೂ ಅವ್ರ ಜೊತೆ ಕೆಲಸ, ಅಂದರೆ ಫ್ಯಾಮಿಲಿ ಎಲ್ಲ ಸೇರಿ ಕೆಲಸ ಮಾಡಿದ್ರೇ ನಮ್ಮದು ಪಾಟ್ರಿ ಕೆಲಸ ಆಗೋದು.
ಓಕೆ.
ಓದೋದು ಹೋಗಿ ಬಂದ್ಮೇಲೆನೂ ಸ್ವಲ್ಪ ಹೊತ್ತು ಪಾಟ್ ಅಂದರೆ ಒಂದು ಸ್ವಲ್ಪ ಟೈಮ್ಗೆ ಏನಾದ್ರು ಹೆಲ್ಪ್ ಮಾಡೋದು ಅವ್ರಿಗೆ, ಆ ಥರ ಮಾಡಿ ಮಾಡಿ ಅವಾಗಿಂದ ಅಭ್ಯಾಸ ಮಾಡ್ಕೊಂಡು.
ಹ್ಮ್ ಈ ಕೆಲಸದಲ್ಲಿ ಹೆಂಗಸ್ರ ಪಾತ್ರ ಜಾಸ್ತಿ ಇರತ್ತಾ, ಗಂಡಸ್ರ ಪಾತ್ರ ಜಾಸ್ತಿ ಇರತ್ತಾ?
ಅಂದರೆ ಗಂಡಸರು ಅವಾಗಿನ ಕಾಲದಲ್ಲಿ ಬರೀ ಗಂಡಸರು ವೀಲ್ ವರ್ಕ್ ಅಂತ ಮಾಡ್ತಿದ್ರು.
ಹ್ಮ್
ಹೆಂಗಸರು ಅವ್ರಿಗೆ ಹೆಲ್ಪ್ ಮಾಡೋದು, ಮಣ್ಣು ರೆಡಿ ಮಾಡ್ಕೊಡೋದು ಆಗಲಿ, ಇನ್ನು ಅದನ್ನೇನಾರು ಎತ್ತಿಡೋದು, ಮತ್ತೆ ಅದಕ್ಕೇನಾದ್ರು ಡಿಸೈನ್ ಮಾಡೋದು, ಆ ಥರದ್ರಲ್ಲಿ ಲೇಡೀಸ್ ಜಾಸ್ತಿ ಇದು ಮಾಡ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಈಗ ಆಲ್ಮೋಸ್ಟ್ pottery town ಆಗಲಿ ಇದರಲ್ಲಿ ನಮ್ಮ ಕುಂಬಾರಿಕೆ ಇದರಲ್ಲಿ ಲೇಡೀಸು ವೀಲ್ ವರ್ಕ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
ಓಕೆ.
ಇದು ಒಂದು ಒಳ್ಳೆ ಇದು ಅಂತ ಅನ್ಸುತ್ತೆ.
ಹ್ಞೂ
ಆಲ್ಮೋಸ್ಟ್ ಲೇಡೀಸ್ ಎಲ್ಲ ಹೆಣ್ಮಕ್ಳು ಮಾಡ್ತಾರೆ ಈಗ, ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದಾರೆ. ಓಕೆ.
ಇವೆಂಟ್ಸ್ ಹೋಗ್ತಿದ್ದಾರೆ, ಮತ್ತೆ ಗಣೇಶ ಹೇಳ್ಕೊಡಕ್ಕೆ ಹೋಗ್ತಿದ್ದಾರೆ, ತರಬೇತಿ ಕೊಡ್ತಿದ್ದಾರೆ ಸ್ಕೂಲ್ಸ್ಗೆ
ಹ್ಞೂ ಓಕೆ. ಸೊ ಈ ಥರ ಗಣೇಶನ ಸ್ಕೂಲ್ಗಳಲ್ಲೂ ಹೇಳ್ಕೊಡ್ತೀರಾ ನೀವು ಮಾಡೋದು?
ಹೇಳ್ಕೊಡಕ್, ಸ್ಕೂಲ್ಗಳಿಗೆ ಹೋಗ್ತಿದ್ದಾರೆ.
ಹ್ಞೂ ಓಕೆ.
ಪಾಟ್ರಿ ಅಂತ ಸ್ಕೂಲ್ಗಳಲ್ಲೂ ಆಲ್ಮೋಸ್ಟ್ ಸಬ್ಜೆಕ್ಟ್ ಆಗಿದೆ.
ಒಂದು ಸಬ್ಜೆಕ್ಟೇ ಮಾಡಿದ್ದಾರೆ. ಹೌದು.
ಆ ಥರ ನಾನು ಒಂದು ವರ್ಷ ಆರ್ಕಿಡ್ಸಲ್ಲಿ ಹೋಗಿದ್ದೆ, ಮತ್ತೆ ಕೊರೋನಾ ಅಂತ ಬಂದಿದ್ದಕ್ಕೆ ಅದು ಇದಾಯ್ತು.
Oh, very nice. Okay okay okay.
ಹಂಗಾಗಿ ಈಗ ಮನೆಯಲ್ಲೇ ಕೆಲಸ ಏನಿದೆಯೋ ಅದು ಮಾಡಿಕೊಂಡು ಯಾವ ಟೈಮಲ್ಲಿ ಏನೇನಿರುತ್ತೋ ಆ ಸೀಸನ್ ವೈಸು ಕೆಲಸ ಮಾಡ್ಕೊಂಡಿರ್ತೀವಿ.
ಹ್ಞೂ ಹ್ಞೂ ಓಕೆ. ಸೊ ಈ ವರ್ಷದ ವ್ಯಾಪಾರ ಹೇಗೆ ನಡೀತಾ ಇದೆ ಮೇಡಮ್?
ನಡೀತಿದೆ ಈಗ.
ಹ್ಞೂ
ಇವಾಗೆಲ್ಲ ಇಷ್ಟವರೆಗೂ ರೆಡಿ ಮಾಡಿಟ್ಟಿದ್ದೀವಿ.
ಹ್ಞೂ
ಇನ್ನು ನಾಳೆ ನಾಡದ್ದು ಗೊತ್ತಾಗುತ್ತೆ ನೋಡಿ.
ಹ್ಞೂ ನೋಡಬೇಕು. ಓಕೆ.
ಅದು ಸ್ವಲ್ಪ ಬುಕ್ಕಿಂಗ್ ಆಗಿದೆ, ಇನ್ನು ಇರೋದು ಇಷ್ಟಿದೆ.
ಹಾಂ. ಹ್ಞೂ
ಇದು ಎಲ್ಲ ನಾಳೆಗೆಲ್ಲ ಆಲ್ಮೋಸ್ಟ್ ಬುಕ್ಕಿಂಗ್ ಆಗ್ಬಿಡುತ್ತೆ. ನಾಡದ್ದು ಬಂದು ಎಲ್ಲ ತೊಗೊಂಡು ಒಬ್ಬೊಬ್ರು ನಾಡದ್ದು ಒಂದೇ ಸಲ ಬಂದು ತೊಗೊಂಡು ಹೋಗ್ತಾರೆ.
ಈ ಮಣ್ಣು ಎಲ್ಲ ಎಲ್ಲಿಂದ ಬರುತ್ತೆ ನಿಮಗೆ? ನಾವು because Bengaluru ಅಂತ ಸಿಟಿನಲ್ಲಿದ್ದೀವಿ, ಸೊ ಮಣ್ಣೆಲ್ಲ ಎಲ್ಲಿಂದ ಬರುತ್ತೆ?
ಮಣ್ಣು ಬಂದ್ಬಿಟ್ಟು ನಾವು ಹೋಗಿ ತರಕ್ಕಾಗಲ್ಲ.
ಹ್ಞೂ
ಇದು ಅಲ್ಲಿಗೆ ಅಂತ ಒಬ್ರು ಅಂತ ಇದು ಮಾಡಿರ್ತಾರೆ ಕೆರೆಗಳಲ್ಲಿ.
ಹ್ಞೂ
ಅಲ್ಲಿ ಕೋಲಾರ ಹತ್ರ ಆಗಲಿ, ಇಲ್ಲ ಚಿಕ್ಕ ತಿರುಪತಿ ಹತ್ರ ಆಗಲಿ, ಅಲ್ಲಿ ಕೆರೆಗಳಿಂದ ಅವರೊಬ್ರು ಇದು ಟ್ರ್ಯಾಕ್ಟ್ರಲ್ಲಿ ತಂದು ಕೊಡ್ತಾರೆ ಇಲ್ಲಿ ಎಲ್ರಿಗೂ ಸಪ್ಲೈ ಮಾಡ್ತಾರೆ.
ಹ್ಞೂ ಹ್ಞೂ ಸೊ ಮಣ್ಣು ಬಂದ ಮೇಲಿಂದ ನಿಮಗೆ ಒಂದು ಕಂಪ್ಲೀಟ್ ಮೂರ್ತಿ ತಯಾರು ಮಾಡೋದಕ್ಕೆ ಎಷ್ಟು ದಿನಗಳು ಬೇಕಾಗತ್ತೆ?
ಅಂದರೆ ಮಣ್ಣು ಅದೇ ಒಣಗಿಸಿ ನೆನೆಸಿ ಮತ್ತೆ ತುಳಿದು, ಮುಂಚೆ ತುಳಿತಿದ್ರು, ಈಗೆಲ್ಲ ಮಿಷನ್ಸ್ ಬಂದಿದೆ, ಮಣ್ಣು ಮಿಷನ್ ಬಂದಿದೆ.
ಹ್ಞೂ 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 ಹ್ಞೂ
ಅದರಲ್ಲಿ ಹಾಕೋದ್ರಿಂದ ಸ್ವಲ್ಪ ಸೇವ್ ಆಗುತ್ತೆ ಟೈಮು.
ಹ್ಞೂ
ಹಂಗಾಗಿ ಅದನ್ನ ಮಾಡಿಕೊಂಡು ರೆಡಿ ಮಾಡ್ಕೊತೀವಿ.
ಹ್ಞೂ
ಇನ್ನೊಂದು 2 ಡೇಸಲ್ಲಿ ಮಣ್ಣು ರೆಡಿ ಆಗುತ್ತೆ. ಮಣ್ಣು ರೆಡಿ ಮಾಡ್ಕೊಂಡ್ಬಿಟ್ಟು ಆಮೇಲೆ ಸ್ಟಾರ್ಟ್.
ಸೊ ಈಗ ನಿಮಗೆ ಇಷ್ಟೊಂದು ಮಾಡ್ರನೈಸ್ಡ್ ಟೆಕ್ನಿಕ್ ಆಗಿದೆ, ಮುಂದೆ ಒಂದಿನ ಗಣೇಶ ಮೂರ್ತಿ ಮಾಡೋದಕ್ಕೆ ಯಾವುದಾದ್ರೂ ಮಷಿನ್ ಬರುತ್ತೆ ಅಂತ ಭಯ ಏನಾದರೂ ಇದೆಯಾ ನಿಮಗೆ?
ಅಂದರೆ ಮಿಷನ್ ಅಂದರೆ ಮೋಲ್ಡ್ ಬಂದಿದೆ, ಇಲ್ಲ ಅಂತ ಅಲ್ಲ, ಮೋಲ್ಡ್ ಇದೆ ಅದು ಆಲ್ಮೋಸ್ಟ್.
ಆಲ್ರೆಡಿ ಬಂದಿದೆಯಾ? ಹಾಂ. ಹ್ಞೂ
ಮೋಲ್ಡ್ ಅಂದರೆ ತೋರಿಸ್ಲಾ ಒಂದು ಮೋಲ್ಡಲ್ಲಿ ಮಾಡಿರೋ ಗಣೇಶ ಇದು.
ಓಕೆ, ಇದು ಮೋಲ್ಡಲ್ಲಿ ಮಾಡಿರೋದು. ಹ್ಞೂ ಹ್ಞೂ ಹ್ಞೂ
ಅಂದರೆ ಎರಡು ಸೈಡ್ ಮೋಲ್ಡ್ ಮಾಡಿ ಸೊಂಡ್ಲು ಸಪ್ರೇಟ್ ಆಗಿಡೋದು. ಇದು ಒಂಥರ ಗಣೇಶ.
ಹ್ಞೂ ಹ್ಞೂ ಹ್ಞೂ
ಅದೇ ನಾವು ಮಾಡೋ ಗಣೇಶ ಇದು. ಈ ಗಣೇಶ ಸಪ್ರೇಟ್ ಸಪ್ರೇಟಾಗಿ ಮಾಡಿಕೊಂಡು ಮೋಲ್ಡ್ನಲ್ಲಿ ಇದೆಲ್ಲ ಡಿಸೈನ್ಸ್ ಮಾಡ್ಕೊಂಡು ಆಮೇಲೆ ಕೈಯಲ್ಲೇ ಮಾಡೋದು.
ಹ್ಞೂ ಓಕೆ. ಸೊ ಇದು ನೀವು ಪ್ರತಿಯೊಂದು ಪಾರ್ಟನ್ನು ಸಪ್ರೇಟೇ ಮಾಡಬೇಕು ಅಲ್ವಾ?
ಸಪ್ರೇಟ್ ಸಪ್ರೇಟ್ ಮಾಡಿಬಿಟ್ಟು ಜಾಯಿನ್ ಮಾಡಬೇಕು. ಈ ಥರ ಎಲ್ಲ ಸಪ್ರೇಟಾಗಿ ಮಾಡಿಕೊಂಡು.
ಓಕೆ. ಸೊ ನೋಡಿ ಇಲ್ಲಿ ಸಪ್ರೇಟ್ ಸಪ್ರೇಟಾಗಿ ಕೈ ಒಂದು, ಸೊಂಡ್ಲು ಒಂದು, I think ಪ್ರತಿಯೊಂದು ಪಾರ್ಟನ್ನು ಸಪ್ರೇಟಾಗೇ ಮಾಡಬೇಕು. ಸೊ ಮೋಲ್ಡ್ ಗಣೇಶಗೂ ಕೈಯಲ್ಲಿ ಮಾಡಿರೋ ಗಣೇಶಗೂ ತುಂಬ ವ್ಯತ್ಯಾಸ ಇದೆ. ಹೌದು. ಈ ಸರಿ ಯಾಕೆ ನಾನು ನಿಮ್ಮ ಅಂಗಡಿನಲ್ಲಿ ಒಂದು ಕಲರ್ ಗಣೇಶನ್ ನೋಡ್ತಾ ಇಲ್ಲ?
ನಾನು ಮಾಡಲ್ಲ ಮೇಡಮ್, ಯಾಕಂದರೆ ತುಂಬ ಆಚೆ ಅಂಗಡಿ ಇದ್ದಾವೆ, ನನ್ನ ಹತ್ರ ಇದೆ.
ಹ್ಞೂ
ಇದೇ ಕೆಲಸ ಮಾಡಿ ಇದನ್ನ ವ್ಯಾಪಾರ ಮಾಡೋಕ್ಕೆ ಸಾಕಾಗುತ್ತೆ ನಮಗೆ.
ಹೌದಾ? ಓಕೆ.
ಇದೇ ಸಾಕು ನಮಗೆ. ಬೇರೆಯವರು ಎಲ್ಲ ಥರ ಇಟ್ಟು ಇದೆ ಇಷ್ಟು.
ನೀವು ಬರೀ ಇಕೋ ಫ್ರೆಂಡ್ಲಿ ಮಾತ್ರ. ಓಕೆ. ಸೊ ಅದು ಏನಾದರೂ ಅಂದರೆ ಇಕೋ ಫ್ರೆಂಡ್ಲಿ ಗಣೇಶ ಬೆಲೆಗೂ ಈ ಕಲರ್ ಗಣೇಶ ಬೆಲೆಗೂ ಏನಾದರೂ ಡಿಫ್ರೆನ್ಸ್ ಇದೆಯಾ? ಎಷ್ಟು ಡಿಫ್ರೆನ್ಸ್ ಇದೆ?
ಡಿಫ್ರೆನ್ಸ್ ಅಂದರೆ ಅಮೌಂಟ್ ಅಲ್ಲ, ಆಲ್ಮೋಸ್ಟ್ ಅಷ್ಟೇ ಬರುತ್ತೆ.
ಹ್ಮ್ ಹ್ಮ್
ಕಲರ್ ಮಾಡಿರ್ತಾರೆ, ಅದಕ್ಕೆ ಕಲರ್ ಇದು ಬೇರೆ ಇರುತ್ತೆ.
ಹ್ಮ್ ಹ್ಮ್
ಅಂದರೆ ಇದು ಬಂದ್ಬಿಟ್ಟು ಕೈಯಲ್ಲಿ ಮಾಡಿರೋದಂದ್ರೆ ಸ್ವಲ್ಪ ಟೈಮ್ ಜಾಸ್ತಿ ಹಿಡಿಸುತ್ತೆ, ಹಂಗಾಗಿ ಇದಕ್ಕೆ ರೇಟ್ ಇರುತ್ತೆ.
ಹ್ಮ್ ಇದು ರೇಟ್ ಜಾಸ್ತಿ.
ಹಾಂ,
ಬಟ್ಟೆ ಒಗೆಯೋರು ಎಲ್ಲ ಸಪ್ರೇಟ್ ಸಪ್ರೇಟ್. ಅವರಿಗೆ ವರ್ಷಕ್ಕೊಂದ್ಸಲ ನಾವು ಎಲ್ಲ ಐಟಮ್ ತಗೊಂಡು ಧಾನ್ಯ ಕೊಡ್ತಾರೆ.
ಧಾನ್ಯಗಳು ಕೊಟ್ಬಿಡೋದು.
ಈಗಲೂ ಇದೆ.
ಒಂದೊಂದು ಚೀಲ, ಎರಡೆರಡು ಚೀಲ.
ನನಗೆ ಇವಾಗ ಅನಿಸ್ತಾ ಇದೆ, ಗಣೇಶ ನೋಡ್ಬಿಟ್ಟು ಎಷ್ಟು ಬಾರ್ಗೇನ್ ಮಾಡ್ತೀವಿ, ಆದರೆ ಇದ್ರ ಹಿಂದೆ ಎಷ್ಟು ಕೆಲಸ ಇದೆ ಅಂತ ನನಗೆ ಇವಾಗ ರಿಯಲೈಸ್ ಆಗ್ತಾ ಇದೆ. ಯಾಕಂದರೆ ನೀವು ನೋಡ್ತಾ ಇರ್ಬೋದು, ತೋರಿಸಿ, ಪ್ರತಿ ಒಂದೊಂದು ಚಿಕ್ಕ ಚಿಕ್ಕದನ್ನು, ಒಂದು ಐಬ್ರೋ ಇರಲಿ, ಕಣ್ಣಿರಲಿ, ಎಲ್ಲಾನು ಸಪ್ರೇಟಾಗಿ ಮಾಡಿ ಅವರು ಇಲ್ಲಿ ಸ್ಟಿಕ್ ಮಾಡ್ತಾ ಇರೋದು. ಸೊ ನೀವು ನೋಡ್ಬೋದು, ಈ ಪ್ರತಿ ಪ್ರತಿ ಪಾರ್ಟ್ಸ್ ಕೂಡ, ಗಣೇಶನ ಪಾರ್ಟ್ಸ್ ಅವ್ರು ಸಪ್ರೇಟಾಗಿ ಕೈಯಲ್ಲೇ ಮಾಡಿರುವಂಥದ್ದು. ಸೊ ಇವಾಗ ಗೊತ್ತಾಗಿರತ್ತೆ ನಿಮಗೆ ಇದ್ರ ಹಿಂದೆ ಇರುವಂಥ ಶ್ರಮ ಎಷ್ಟು ಅಂತ. ಆ್ಯಂಡ್ ನನಗೂ ಕೂಡ ಅವಕಾಶ ಕೊಟ್ಟಿದ್ದಾರೆ ಎರಡು ಕೈ ಜೋಡಿಸೋದಕ್ಕೆ. ಆ್ಯಂಡ್ ಇದು ವರ್ಷ ಪೂರ್ತಿ ಕೆಲಸ ಮಾಡ್ತೀರಾ ನೀವು ಅಥವಾ ಬರೀ ಸೀಸನ್?
ಇಲ್ಲ, ಹೋಲ್ಸೇಲ್ ಕೊಡೋರು ಮಾತ್ರನೇ ವರ್ಷ ಪೂರ್ತಿ ಕೆಲಸ ಮಾಡೋದು.
ಹ್ಞೂ
ಈ ಹೋಲ್ಸೇಲ್ ಕೊಡೋರು ತುಂಬ ಜನ ಇದ್ದಾರೆ ಈ ಏರಿಯಾದಲ್ಲಿ.
ಹ್ಞೂ
ಹಂಗಾಗಿ ಹೋಲ್ಸೇಲ್ ಮಾಡೋರು ಒಂದು ತಿಂಗಳು ರೆಸ್ಟ್ ಮಾಡ್ತಾರೆ, ಆಮೇಲೆ ಮತ್ತೆ ಕಂಟಿನ್ಯೂ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸ್ಟಾಕ್ ಮಾಡಿರ್ತಾರೆ. ಇನ್ನೊಂದು 4 ತಿಂಗಳಿದೆ ಅನ್ನೋವಾಗ ಪೇಂಟಿಂಗ್ ಸ್ಟಾರ್ಟ್ ಮಾಡ್ತಾರೆ.
ಓ,
ಹಾಗಿದಾಗಿದ್ದು ಲೋಡ್ ಮಾಡ್ತಾರೆ, ತಗೊಂಡು ಹೋಗೋರು ಬಂದು ತಗೊಂಡು ಹೋಗ್ತಾ ಇರ್ತಾರೆ.
ಯಾರು ತಗೊಳ್ತಾರೆ ವರ್ಷ ಪೂರ್ತಿ?
ಈಗ ಹೇಳಿದ್ರಲ್ಲ, ಮಾವಳ್ಳಿ, ಆಮೇಲೆ ಹನುಮನ್ ನಗರ, ಗಾಂಧಿ ಬಜಾರು, ಈ ಥರ ಎಲ್ಲೆಲ್ಲಿ ಚಿಕ್ಕ ಚಿಕ್ಕ ಅಂಗಡಿಗಳು ಇಟ್ಕೊಂಡಿರ್ತಾರಲ್ಲ, ಅವರೆಲ್ಲ ಬಂದು ತಗೊಂಡು ಹೋಗ್ತಾರೆ.
ಹಾಂ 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 ಹ್ಞೂ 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 ಓಕೆ. ಇದು ಪೇಂಟಿಂಗ್ ಕಲರ್ ಸೆಲೆಕ್ಷನ್ ಎಲ್ಲ ಯಾರು ಮಾಡ್ತಾರೆ?
ಇದು ಹಳೆ ಕಾಲದ್ದೇ ಇದೆಲ್ಲ. ಗೋಲ್ಡ್ ಅಂಡ್ ಸಿಲ್ವರ್ ಬಂದ್ಬಿಟ್ಟು ಪೌಡರ್ ಸಿಗುತ್ತೆ, ಅದು ಜಸ್ಟ್ ವಾರ್ನಿಷಲ್ಲಿ ಮಿಕ್ಸ್ ಮಾಡ್ತೀವಿ ಅಷ್ಟೇ.
ಹ್ಞೂ ಹ್ಞೂ
ಅದೇನು ಅಷ್ಟೊಂದು ಕೆಮಿಕಲ್ ಏನಿರಲ್ಲ.
ಹ್ಞೂ
ಇವಾಗೆಲ್ಲ ವಾಟರ್ ಪೇಂಟ್ಸೇ ಜಾಸ್ತಿ. ಕಲರ್ ಗಣೇಶಗಳೆಲ್ಲ ವಾಟರ್ ಪೇಂಟ್ಸೇ.
ಹ್ಞೂ ಹ್ಞೂ
ನೀರಲ್ಲಿ ಹಾಕಿದ್ರು ಕರ್ಗೋಗುತ್ತೆ, ಅದೇನು ನೀರಲ್ಲೂ ಏನಿದಾಗಲ್ಲ. ವಾಟರ್ ಕಲರ್ಸ್ ಇರೋದ್ರಿಂದ ಆ ಥರ ಏನೂ ಇದಿರಲ್ಲ.
ಹ್ಞೂ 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 ಅಲ್ಲ, ಈ ಬಣ್ಣಗಳನ್ನ ಸೆಲೆಕ್ಟ್ ಮಾಡೋದು ಯಾರು? ನಿಮ್ಗೆ ಐಡಿಯಾ ಇರುತ್ತಾ?
ನಾವೇ ಹಳೆ ಕಾಲದಿಂದ ಅದೇನ್ ಬಂದಿದೆಯೋ ಅದೇನೆ. ಸ್ವಲ್ಪ ಇವಾಗ ಜನರೇಷನ್ ಟೈಮ್ ಅವ್ರವ್ರಿಗೆ ಒಂದ್ ಸ್ವಲ್ಪ ಏನ್ ಅನ್ಸುತ್ತೋ ಅವ್ರವರೇ ಐಡಿಯಾಗಳು ಮಾಡ್ಕೊಂಡು ಮಾಡ್ತಾರೆ.
ಹಾಂ ಇವಾಗಂತೂ ಮಾಡ್ರನೈಸ್ಡ್ ಫಿಲಮ್ ಸ್ಟಾರ್ಸ್ ಥರ ಸೂಟ್ ಹಾಕೊಂಡಿರೋ ಗಣೇಶ ಅದೆಲ್ಲ ಮಾಡಿ.
ಈಗ ಯಾವ್ದು ಈ ವರ್ಷ ಯಾವ್ದು ಫಿಲಮ್ ಬಂದಿರುತ್ತೋ ಆ ಇದ್ರಲ್ಲಿ ಗಣೇಶ ಮಾಡೋದು ಒಂದು ಟ್ರೆಂಡ್. ಅವ್ರು ಕೇಳ್ತಾರೆ ಬಂದು ರೋಡಲ್ಲಿ.
ನಿಮಗೆ ಯಾವ ಫಿಲಮ್ ಕೇಳಿದಾರೆ ಈ ವರ್ಷ?
ಈ ವರ್ಷ ನನ್ಗನ್ಸುತ್ತೆ ಪುಷ್ಪದೇ ಅನ್ಸುತ್ತೆ.
ಪುಷ್ಪ ಗಣೇಶ.
ಪುಷ್ಪ ಬಂದಿದೆ, ಮತ್ತೆ ಇವಾಗ ಇನ್ನೊಂದು ಕಲ್ಕಿ ಬಂತಲ್ಲ, ಆ ತರನು ಬಂದಿದೆ ಅಂತ ಹೇಳ್ತಿದ್ದಾರೆ.
ಹಾ, ಓಕೆ. ಸುಮಿತ್ರಾ ಅವ್ರು ಕೂಡ ಇದ್ದಾರೆ ನಮ್ಮ ಜೊತೆಗೆ. ನಿರ್ಮಲಾ ಅವ್ರ ಶಾಪ್ನಲ್ಲಿ ಇವರು ಕೂಡ ಸಹಾಯ ಮಾಡ್ತಾರೆ ಆ್ಯಂಡ್ ಕೆಲಸ ಮಾಡ್ತಾರೆ. ಸೊ ಸುಮಿತ್ರಾ ಅವರೇ, ಆಗಲೇ ಬಂದಿರೋ ಪ್ರಶ್ನೆ ಥರ ದಿನಕ್ಕೆ ಎಷ್ಟು ಗಣೇಶ ತಯಾರು ಮಾಡ್ತೀರಾ?
ಒಂದು 2ರಿಂದ 3 ಗಣೇಶ ಮಾಡ್ತೀವಿ ಒಂದು ದಿನಕ್ಕೆ ಅಷ್ಟೇ.
ಅಷ್ಟೇ? ಓ,
ಅದು ಮೋಲ್ಡ್ ಮಾಡಬೇಕು, ಸಪ್ರೇಟಾಗಿ ಜಾಯಿನ್ ಮಾಡಬೇಕು, ಆಮೇಲೆ ಮೋಲ್ಡ್ ಎಲ್ಲ ಮಾಡಿಕೊಂಡು ಆಮೇಲೆ ಅದೆಲ್ಲ ಜೋಡಿಸ್ಬೇಕು. ಒಂದು ದಿನಕ್ಕೆ 3 ಗಣೇಶ ಅಷ್ಟೇ.
ಹಂಗಾಗಿ ಇದು ವರ್ಷ ಪೂರ್ತಿ ಕೆಲಸ ಅಂತ ಹೇಳ್ಬೋದಲ್ವಾ?
ಇಲ್ಲ ಮೇಡಮ್, ಈ ಗಣೇಶ ಬಂದು ವರ್ಷ ಫುಲ್ ಮಾಡೋಕ್ಕಾಗಲ್ಲ.
ಹಾಂ ಹಾಂ ಹಾಂ
ಇದು ನಾವು ಜಾಯಿನ್ ಮಾಡ್ತೀವಲ್ವಾ, ಒಂದು 15 ಡೇಸ್ ಮುಂಚೆಯಿಂದ ಸ್ಟಾರ್ಟ್ ಮಾಡ್ಕೊಂಡು ಸ್ಟಾಕ್ ಮಾಡ್ತೀವಿ. ಇದು ಬಂದ್ಬಿಟ್ಟು ರೆಗ್ಯುಲರಾಗಿ ಎಲ್ಲರೂ ಇಡೋದಿಲ್ಲ, ಅದು ಮೊದಲಿಂದ ಇಟ್ಕೊಂಡ್ ಬಂದಿರ್ತಾರಲ್ಲ, ಮೊದಲ್ಯಾರ್ಸ್ ಮಾತ್ರ ಮಾಡ್ತಾರೆ ಈ ಗಣೇಶನ, ಅವ್ರು ಮಾತ್ರ ತಗೊಳ್ಳೋದು.
ಹ್ಞೂ ಹ್ಞೂ ಹೌದು ಹೌದು. ಓಕೆ.
ಇದು ನಾವು ಒಂದು 15 ಡೇಸ್ ನಿಮಗೆ ಬೇಕಂದ್ರೆ ಮೋಲ್ಡ್ ಗಣೇಶ ವರ್ಷ ಫುಲ್ ಮಾಡ್ತೇವೆ.
ಹ್ಞೂ ಓಕೆ ಓಕೆ.
ಅದು ಸಪ್ಲೈ ಮಾಡಬೇಕಲ್ಲ ಹೋಲ್ಸೇಲು, ನಾವು ಇದು ಹೋಲ್ಸೇಲ್ ಎಲ್ಲ ಕೊಡೋದಿಲ್ಲ, ರೆಗ್ಯುಲರ್ ಕಸ್ಟಮರ್ಗೆ ಮಾತ್ರ ಮಾಡ್ಬಿಟ್ಟು ಮಾಡ್ಬೇಕು.
ಹ್ಞೂ ಹ್ಞೂ ಓಕೆ.
ಇಷ್ಟು ವಾಟರ್ ಇದೆ ನಿಮಗೆ.
ಇದನ್ನ ನಾವು ವರ್ಷ ಫುಲ್ ಮಾಡಿಟ್ರೆ ಪಾಟ್ಸ್ ಎಲ್ಲ ಸಪ್ರೇಟ್ ಸಪ್ರೇಟ್ ಬಂದ್ಬಿಡತ್ತೆ.
ಕಿತ್ಕೊಂಡು ಬಂದ್ಬಿಡತ್ತಾ? ಓ.
ಇದು ಹಸೆದಾಗೆ ಇರಬೇಕು. ಇವಾಗ ಹೇಗೆ ತಗೊಂಡು ಹೋಗ್ತಾ ಇದ್ದಾರೆ ನೋಡಿ, ಮಾಡ್ದಂಗೆ ಇದೆ ನೋಡಿ, ಇವಾಗ ಮಾಡ್ದಂಗೆ ಇದೆ.
ಹ್ಞೂ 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 ಹ್ಞೂ
ಒಣಗ್ಬಿಟ್ರೆ ಇದು ಪಾಟ್ಸ್ ಎಲ್ಲ ಸಪ್ರೇಟ್ ಸಪ್ರೇಟ್ ಆಗುತ್ತೆ. ಅದು ಹೀಗೆ ಉಲ್ಟಾ. ಅದು ದೀಪಾವಳಿಗೆಲ್ಲ ಮಾಡ್ತಾ ಇದ್ದೀವಿ.
ಇದುದಾ?
ಇದು ಕೆಳಗಡೆ, ಇದು ಕೆಳಗಡೆ ಬರುತ್ತೆ, ಅದು ಕಪ್
ದೀಪ ಇಟ್ಬಿಟ್ಟು ಇದನ್ನ ಮುಚ್ಚಿರೋದು.
ನೀಟಾಗಿ
ಬರುತ್ತೆ. ಇಲ್ಲ ಇಲ್ಲ, ಅದಕ್ಕೆ ಕೆಳಗಡೆ ಕಪ್ಪು ಬರುತ್ತೆ.
ಹಾಂ ಹಾಂ ಹಾಂ.
ದೀಪ ಇಟ್ಟು ಅದ್ರ ಮೇಲೆ ಮುಚ್ಚೋದು. ತುಳಸಿ ದೀಪ ಆರೋದಿಲ್ಲ, ಎಲ್ ಬೇಕಾದ್ರೂ ಇಡ್ಬೋದು, ಗಾಳಿಯಲ್ಲೂ ಆರಲ್ಲ.
ತುಳಸಿ ದೀಪ. ಹಾಂ, ಹೌದಾ?
ಹ್ಞೂ.
ಹಾಂ.
ಸೊ ನೀವು ಎಷ್ಟನೇ ಜನ್ರೇಷನ್ನು?
6ನೇ ತಲೆಮಾರು.
ಈ ಹಾಂ, ಫಿಫ್ತ್ ಜನ್ರೇಷನ್.
ನಾವು ಫೋರ್ತ್, ಇವಾಗ ನಮ್ಮ ಮಕ್ಕಳು ಫಿಫ್ತ್.
ಅವರಿಗೂ ಆಸಕ್ತಿ ಇದೆಯಾ?
ಎಲ್ಲರೂ ಮಾಡ್ತಾರೆ.
ಮಾಡ್ತಾರೆ.
ಇಲ್ಲಿರೋರು ಎಲ್ಲರೂ ಅಷ್ಟೇ, ಮಕ್ಕಳು ಸ್ಕೂಲ್ಗೆ ಹೋಗ್ಬಿಟ್ಟು ಬಂದ್ರು ನಮಗೆಲ್ಲ ಹೆಲ್ಪ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ.
ಹ್ಞೂ, ನೈಸ್.
ಸಪ್ರೇಟ್ ಸಪ್ರೇಟ್ ಬರುತ್ತೆ.
ಹೌದಾ?
ಫುಲ್ ಸಪ್ರೇಟು ನೋಡಿ.
ಮುಖನೂ ಬೇರೆ.
ಇದು ಸಪ್ರೇಟ್ ಬರುತ್ತೆ, ಇದು ಹೊಟ್ಟೆ ಸಪ್ರೇಟು, ತಲೆ ಸಪ್ರೇಟು, ಕಿರೀಟ ಸಪ್ರೇಟು.
ಹಾಂ ಹಾಂ ಹಾಂ.
ಅದನ್ನ ಮೂರ್ನು ಜಾಯಿನ್ ಮಾಡಿ ಹೊಟ್ಟೆ ಸಪ್ರೇಟು ಎಲ್ಲ ಜಾಯಿನ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಕೈ ಇದೆಲ್ಲ ನೀವು ಸೇರಿಸ್ತೀರಲ್ವ?
ಹಾ
ನಾಲ್ಕು ಬೆರಳು ಅಲ್ಲ, ನಾಲ್ಕು ಕೈ.
ಐದ್ ಬೆರಳೆ
ಹಾಂ,
ಹ್ಮ್ ಹ್ಮ್
ಹಿಂಗ್ ಹಿಡ್ಕೊಂಡಿರೋದು.
ಐದು ಬೆರಳು.
ನಾಲ್ಕು ಕೈ ಅಂದ್ರೆ
ಹಾಂ ಹಾಂ.
ಸೊ ಮಾತಾಡ್ತಾ ಮಾತಾಡ್ತಾನೆ ನಿರ್ಮಲಾ ಮ್ಯಾಮ್ ಇದನ್ನೆಲ್ಲ ತಯಾರು ಮಾಡಿಬಿಟ್ರು.
ಆಶೀರ್ವಾದ ಮಾಡೋ ಕೈ.
ಇಂಟರ್ವ್ಯೂ ಆದಂಗೂ ಆಯಿತು ಆ್ಯಂಡ್ ಗಣೇಶನೂ ಮಾಡ್ದಂಗಾಯ್ತು.
ಕೆಲಸನೂ ಆಯ್ತು.
ಅದು ಹಾವಲ್ಲ.
ಹ್ಮ್.
ಮಾಡ್ಬಿಡ್ತಾರೆ, ಇಷ್ಟು ದುಡಿತಾರೆ.
ಹಂಗೆ ಹೇಳಕ್ಕಾಗಲ್ಲ,
ಸೀಸನ್ನಲ್ಲಿ ನಿಮ್ಗೆ ಜಾಸ್ತಿ ಬರುತ್ತೆ ಅಲ್ಲರ?
ಹಾ Madam,
Season wise.
Season wise. ಹಾಂ.
ಇವಾಗ ವರ್ಷ ಎಲ್ಲ ದುಡಿಯೋರು ಇರೋಲ್ಲ,
ದುಡಿದ್ರೆ ಇದೆ.
ಹ್ಞೂ.
ಬರೀ ಗಣೇಶ ಮಾಡೋರು ಬರೀ ಗಣೇಶದ್ರಲ್ಲೇ ದುಡ್ಕೊಳ್ಳೋದು.
ಹಾ
ಅದನ್ನ ವರ್ಷ ಎಲ್ಲ ಇಟ್ಕೊಂಡು ಮಕ್ಕಳು ಓದ್ಸೋದಾಗ್ಲಿ ಯಾವುದೇ ಇಲ್ಲ
ಹಾ ಅನ್ಕೊಂಡು ನಾವು ಮಾಡ್ಕೋಬೇಕು.
ಮಾಡೋಕ್ಕಾಗಲ್ಲ.
ಎಲ್ಲ ಅದ್ರಲ್ಲಿ ಮಾಡ್ಕೋತಾರೆ.
ಹ್ಞೂ
ಈಗ ವರ್ಷ ಎಲ್ಲ ವರ್ಷದಲ್ಲಿ ಎಲ್ಲ ದಿವಸ ಕೆಲಸ ಮಾಡೋರಂದ್ರೆ ಸ್ವಲ್ಪ ಆದಾಯ ಇರುತ್ತೆ ಸೀಸನ್ ವೈಸ್ ಅಂದ್ರೆ.
ಹ್ಞೂ ಹ್ಞೂ.
ಇವಾಗ ನಾವು ಗಣೇಶ ಅಂದ್ರೆ ಈ ಸೀಸನ್ ಅಲ್ಲಿ ಮಾತ್ರ ಮಾಡ್ತೀವಿ, ಮತ್ತೆ ದೀಪಾವಳಿಗೆ ಪೇಂಟಿಂಗ್ಸ್ ಮಾಡ್ತೀವಿ,
ಹ್ಮ್.
ದೀಪಾವಳಿ.
ಅದ್ರಲ್ಲಿ ಒಂದ್ ಸ್ವಲ್ಪ ಸೀಸನ್ ವೈಸ್ ಮಾತ್ರ ಮಾಡೋದ್ರಿಂದ ಆ ಟೈಮಲ್ಲಿ ಏನ್ ಆದಾಯ ಬರುತ್ತೋ ಅದ್ ಮಾಡ್ಕೋತೀವಿ.
ಮದ್ವೆಗೆ.
ಹಾಂ, ಹೌದಲ್ಲ. ಇನ್ನು ಮಧ್ಯದಲ್ಲಿ ನೀವು ಬೇರೆ ಬೇರೆ ಸೀಸನ್ಗಳಲ್ಲಿ ಏನು ಸಿಗಲ್ಲಲ್ಲ ಆಗ, ಅವಾಗೇನು?
ಇಲ್ಲ, ಇವಾಗ ಪೇಂಟಿಂಗ್ ಮಾಡೋರಾಗ್ಲಿ ಈ ತರದವರಾಗ್ಲಿ ಲೇಡೀಸು ಇಲ್ಲಿರೋರು pottery town ಅಲ್ಲಿ ಸೀಸನ್ ವೈಸ್ ಅಂದ್ರೆ ಮದ್ವೆ ಸೀಸನ್ ಅಲ್ಲಿ ಮದ್ವೆ ಮಡಿಕೆಗಳು ಬರಿತೀವಿ.
ಹಾಂ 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 ಹಾಂ.
ಅಲ್ವಾ?
ಅವಾಗ ಹಾಂ, ಒಂದು ಮದುವೆಯವ್ರಿಗೆ ಎಷ್ಟು ಮಡಿಕೆ ತಗೋತಾರೆ ಒಂದು ಮದುವೆ ಮಾಡ್ಕೊಳೋರು?
ಒಂದ್ ಮಡಿಕೆ ಒಂದ್ ಮದ್ವೆ ಅವರು ಒಂದು 2 ಅರ್ವಿ 2 ಮಗೆ ಆ ತರ ಒಂದು 11 ಐಟಮು ಆ ತರ ತಗೋತಾರೆ.
ಹಾಂ ಹಾಂ, ಹೌದಾ?
ಅದನ್ನ ಪೇಂಟಿಂಗ್ ಒಬ್ಬೊಬ್ರು ಗ್ರ್ಯಾಂಡ್ ಆಗಿ ಕೇಳ್ತಾರೆ, ಕುಂದನ್ ಸ್ಮೆತ್ಸ್ ಕೊಡಿ ಅಂತಾರೆ, ವರ್ಕ್ ಮಾಡ್ಕೊಡಿ ಅಂತ ಕೇಳ್ತಾರೆ ಡೆಕೋರೇಟಿವ್ ಆಗಿ.
ಅದಕ್ಕೆಲ್ಲ ನೀವು ಪೇಂಟ್ ಮಾಡಬೇಕು. ಹ್ಞೂ ಹ್ಞೂ ಹ್ಞೂ. ಅದೇ ನೀವು ಅದಕ್ಕೆ ಒಂದು ರೇಟ್ ಫಿಕ್ಸ್ ಮಾಡ್ತೀರ. ಹ್ಞೂ. ಮಾಮೂಲಿ ಕೊಡೋದಾದ್ರೆ ಒಂದು.
ಅರೆ ನೀವು ಗಾಂಧಿ ಬಜಾರು ಮಲ್ಲೇಶ್ವರಮ್ಮು ಕಂಪೇರ್ ಮಾಡಿದ್ರೆ ನಮ್ಮ ಏರಿಯಾ ಚೀಪ್ ಅಂಡ್ ಬೆಸ್ಟ್.
ಹಾಂ. ಹ್ಞೂ ಹ್ಞೂ. ಹೌದಾ?
ನಿಮ್ಗೆ ಏನು ಅನ್ಸುತ್ತೆ, ಈ ಬಿಸ್ನೆಸ್ ನಿಮ್ಮ ಮುಂದಿನ ಜನ್ರೇಷನ್ಗೆ ಪಾಸ್ ಆಗತ್ತೆ ಅಂತ?
ನನ್ನ ಮಗ ಮಾಡ್ತಿದ್ದಾನೆ.
ಹೌದಾ? ಓಕೆ. ಹ್ಞೂ
ನನ್ನ ಮಗ BE ಮುಗಿಸಿದ್ದಾನೆ, ಕೆಲ್ಸಕ್ಕೂ ಹೋಗ್ತಾನೆ ಸಾಫ್ಟ್ವೇರ್.
ಹ್ಞೂ ಹ್ಞೂ
ಇದ್ರೂ ನಾನು ನನ್ನ ಮಗ ಸೇರ್ಕೊಂಡೇ ಮಾಡೋದು ಕೆಲಸ.
ಓಕೆ. ಹ್ಞೂ.
ಬೆಳಗ್ಗೆ ಮಾಡಿಬಿಟ್ಟು ಆಮೇಲೆ ಕೆಲ್ಸಕ್ಕೆ ಹೋಗ್ತಾನೆ.
So
ಏನೇ ಆಗಲಿ ನಮ್ಮ ಹಿಂದೂಗಳ ಫೆಸ್ಟಿವಲ್.
okay, very nice. So ನೋಡಿದ್ರಲ್ಲ, ಇವತ್ತು pottery town ಇರುವಂತಹ ಇಬ್ಬರು ಮಾದರಿ ಮಹಿಳೆಯರನ್ನ ನಾನು ನಿಮಗೆ ಪರಿಚಯ ಮಾಡಿಸಿದ್ದೀನಿ.
ಹೋಪ್ಫುಲಿ ನಿಮಗೆ ಈ ಎಪಿಸೋಡು ತುಂಬ ಮೋಟಿವೇಟಿಂಗ್ ಆಗಿ, ಇನ್ಸ್ಪೈರಿಂಗ್ ಆಗಿ ಇರುತ್ತೆ ಅಂತ ಭಾವಿಸ್ತೀನಿ. ಆ್ಯಂಡ್ ಮಹಿಳೆಯರು ಕೂಡ ಈ ಕೆಲಸದಲ್ಲಿ ತೊಡಕೊಂಡಿದ್ದಾರೆ ಆ್ಯಂಡ್ ಅವರು ಕೂಡ ಆದಾಯ ಗಳಿಸ್ತಾ ಇದ್ದಾರೆ ಆ್ಯಂಡ್ ಅವ್ರ ಹತ್ರ ಕೂಡ ಟ್ಯಾಲೆಂಟ್ ಇದೆ ಅನ್ನೋದಕ್ಕೆ ನನ್ನ ಜೊತೆ ಇರುವಂಥ ಈ ಇಬ್ಬರು ಮಹಿಳೆಯರು ಎಕ್ಸಾಂಪಲ್ ಅಂತ ಹೇಳ್ಬೋದು. ಆ್ಯಂಡ್ ಆಲ್ಸೋ ತಂದೆ ತಾತನ ಕಾಲದಿಂದ ಬಂದಿರುವಂಥ ಕಲೆಗಳನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳೋದು ಕೂಡ ಇನ್ನೊಂದು ಹೆಮ್ಮೆಯ ವಿಚಾರ ಅಂತ ಹೇಳ್ಬೋದು. ಇವತ್ತಿನ ಎಪಿಸೋಡ್ನ ನೋಡಿದ್ರಲ್ಲ, pottery town ಗೆ ಬಂದ್ರೆ ನೀವು ನಿರ್ಮಲಾ ಅವ್ರ ಶಾಪ್ ಯಾವುದು ಅಂತ ಕೇಳಿದ್ರೆ ಎಲ್ಲರೂ ಹೇಳ್ತಾರೆ. ಸೊ ಇಲ್ಲಿ ಬಂದ್ರೆ ನಿಮಗೆ ಹಲವಾರು ಥರದ ಇಕೋ ಫ್ರೆಂಡ್ಲಿ ಗಣೇಶ ಸಿಗತ್ತೆ, ಒಳ್ಳೆ ಆರ್ಟಿಸ್ಟಿಕ್ ಗಣೇಶ ಸಿಗತ್ತೆ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಅವರು ಕಲೆನ ತುಂಬ ಪ್ರೀತಿ ಮಾಡಿ ಗಣೇಶ ಮಾಡ್ತಾರೆ. ಹಣಕ್ಕೋಸ್ಕರನೋ ಅಥವಾ ಇನ್ನೊಂದಕ್ಕೋಸ್ಕರನೋ ಅಂತ ಅವರು ಮಾಡ್ತಾ ಇರೋ ಥರ ನನಗಂತೂ ಅನಿಸಿಲ್ಲ. ಅವರು ಈ ಕೆಲಸನ ನಿಜವಾಗ್ಲೂ ಇಷ್ಟಪಟ್ಟು ಪ್ರೀತಿಯಿಂದ ಆಸೆಯಿಂದ ಪ್ರತಿ ಗಣೇಶನೂ ತಯಾರು ಮಾಡ್ತಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ನಿಮ್ಮಿಬ್ರು ಮೀಟ್ ಮಾಡಿ ತುಂಬಾನೇ ಖುಷಿ ಆಯಿತು. Thank you so much ನನ್ನ ವ್ಲಾಗಲ್ಲಿ ಇಷ್ಟೆಲ್ಲ ವಿಚಾರಗಳನ್ನ ಹಂಚ್ಕೊಂಡಿದ್ದಕ್ಕೆ. I am very sure ಹಲವಾರು ಜನಕ್ಕೆ ಈ ಮನಸ್ಸಲ್ಲಿ ಪ್ರಶ್ನೆಗಳಿತ್ತು ಅಂತ ಭಾವಿಸ್ತೀನಿ. ಅದೆಲ್ಲದಕ್ಕೂ ಆಲ್ಮೋಸ್ಟ್ ಉತ್ತರ ಸಿಕ್ಕಿದೆ. ಆ್ಯಂಡ್ ನಿಮಗೆ ಬೇರೆ ಏನಾದರೂ ಪ್ರಶ್ನೆ ಇದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ದೀಪಾವಳಿ ಟೈಮಲ್ಲೂ ಕೂಡ ನಾನು ಮತ್ತೆ ಇಲ್ಲಿಗೆ ಬರಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಕೆಲಸದ ಬಗ್ಗೆ ಅವ್ರಿಗಿರೋಂಥ ಕಾಳಜಿ, ಪ್ರೀತಿ ಆ್ಯಂಡ್ ಶ್ರದ್ಧೆ ನೋಡಿ ನಾನು ಮತ್ತೆ ದೀಪಾವಳಿ ಕೂಡ ಅವ್ರ ಹತ್ರ ಹಲವಾರು ಥರದ ದೀಪಗಳನ್ನ ಮಾಡ್ತಾರಂತೆ. ಆಗ ಬಂದಾಗ ನಿಮ್ಮ ಪ್ರಶ್ನೆಗಳನ್ನ ನಾನು ಖಂಡಿತ ಕೇಳ್ತೀನಿ. ಕಮೆಂಟ್ ಸೆಕ್ಷನಲ್ಲಿ ನನಗೆ ನಿಮಗೆ ಬೇರೆ ಏನಾದ್ರು ಪ್ರಶ್ನೆ ಇದೆಯಾ ಅಥವಾ ನೀವು ಇಲ್ಲಿ ಕರಿಯರ್ ಮಾಡ್ಕೋಬೇಕು ಅಂತ ಏನಾದರೂ ಈ ಥರ ಆಸೆಗಳಿದ್ರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you so much and ಎಲ್ರಿಗೂ ಕೂಡ Ganesha habba ದ ಶುಭಾಶಯಗಳು. ಬಾಯ್.